ಬಸವನಾಡಿನ ಸಂಪ್ರದಾಯದಂತೆ ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಲಿಂಗಾಯತ ಧರ್ಮ ಸ್ಥಾಪಕರಾದ ವಿಶ್ವಗುರು ಬಸವಣ್ಣನವರ ಒಂದು ಬಹಳ ಮುಖ್ಯವಾದ ವಚನದ ಆಳಕ್ಕೆ ಇಳಿದು ನೋಡೋಣ. ನಮ್ಮ ಈ ಚರ್ಚೆಗೆ ಬಸವಣ್ಣನವರ ದಾನ ತತ್ವದರ್ಶನ ಅನ್ನುವನ್ನು ಮೂಲ ದಾಖಲೆ ಆಧಾರವಾಗಿದೆ. ಹಾಗೆಯೇ ಈ ಪ್ರಯತ್ನಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು. ಈ ವಚನ ಇದೆಯಲ್ಲ, ಇದು ಕೇವಲ ದಾನದ ಬಗ್ಗೆ ಮಾತ್ರ ಹೇಳೋದಿಲ್ಲ. ಬದಲಿಗೆ ದಾನ ಮಾಡೋಕೆ ಆಗದೇ ಇದ್ದಾಗ ಒಬ್ಬ ಮನುಷ್ಯನಿಗೆ ಎಂತಹ ತೀವ್ರ ಸಂಕಟ ಆಗುತ್ತೆ ಅನ್ನೋದನ್ನ ಹೇಳತ್ತೆ. ಸರಿ, ಹಾಗಾದ್ರೆ ಆ ವಚನವನ್ನು ಮೊದಲು ಪೂರ್ತಿಯಾಗಿ ಕೇಳೋಣ. ಆವನೇವನಾಡಡೇನು ಹೇಮವಿಲ್ಲದಂಗೈಸಬಹುದೆ, ಕೊಡಲಿಲ್ಲೆಂಬುದರಿಂದ ಸಾಯಲು ಬಹುದು, ಸೈರಿಸಬಾರದು, ಬೇಡುವರ ನೋಡಿ ನೋಡಿ ಈಯಲಿಲ್ಲದ ಜೀವನವದೇಕೆ ಕೂಡಲ ಸಂಗಮದೇವ. ಕೇಳಿದ್ರಲ್ಲ, ಎಷ್ಟು ಅದ್ಭುತವಾಗಿದೆ. ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸರಿ, ವಚನದ ವಿಶ್ಲೇಷಣೆಗೆ ಬರೋಣ. ಮೊದಲನೇ ಸಾಲೆ, ಹೇಮವಿಲ್ಲದಂಗೈಸಬಹುದೇ ಅಂದ್ರೆ ಬಂಗಾರ ಇಲ್ಲದೆ ಒಡವೆ ಮಾಡೋಕಾಗುತ್ತಾ ಅಂತ. ಇದು ತುಂಬಾ ಸರಳವಾಗಿ ಕಾಣುತ್ತೆ. ಆದ್ರೆ ಇಲ್ಲಿ ಬಸವಣ್ಣನವರು ಬಡತನಕ್ಕೆ ಒಂದು ಹೊಸ ವ್ಯಾಖ್ಯಾನ ಕೊಡ್ತಿರೋ ಹಾಗೆ ಅನಿಸುತ್ತೆ ಅಲ್ವಾ?
ಹೌದೌದು, ಖಂಡಿತ. ಇಲ್ಲಿರೋ ಕುತೂಹಲಕಾರಿ ಅಂಶವೇ ಅದು. ಇದು ತನ್ನಾಗೇನೂ ಇಲ್ವಲ್ಲ ಅನ್ನೋ ಕೊರಗಲ್ಲ, ಇದು ಬೇರೆಯವರಿಗೆ ಕೊಡ್ಲು ತನ್ನ ಹತ್ರ ಏನೂ ಇಲ್ಲವಲ್ಲ ಅನ್ನೋ ಸಂಕಟ. ಅಂದ್ರೆ ಬಸವಣ್ಣನವರ ದೃಷ್ಟಿಯಲ್ಲಿ ನಿಜವಾದ ಬಡತನ ಅಂದ್ರೆ ಬೇರೆಯವರಿಗೆ ಸಹಾಯ ಮಾಡಕ್ಕಾಗದೇ ಇರೋ ಸ್ಥಿತಿ. ಇದು 12ನೇ ಶತಮಾನದ ಸಾಮಾಜಿಕ ವ್ಯವಸ್ಥೆಯ ಹಿನ್ನೆಲೆಯಲ್ಲಿ ನೋಡಿದ್ರೆ ಬಹಳ ಕ್ರಾಂತಿಕಾರಿಕ ಯೋಚನೆ.
ನೀವು 12ನೇ ಶತಮಾನದ ಪ್ರಸ್ತಾಪ ಮಾಡಿದ್ದು ತುಂಬಾ ಸರಿ. ಆಗಿನ ಜಾತಿ ಪದ್ಧತಿ, ಪುರೋಹಿತಶಾಹಿಗಳ ಶೋಷಣೆ ಇವುಗಳ ವಿರುದ್ಧವಾಗಿಯೇ ಬಸವಾದಿ ಶರಣರ ಕಲ್ಯಾಣ ಚಳುವಳಿ ನಡೆದಿದ್ದು. ಆ ಸಮಯದಲ್ಲಿ ದಾನ ಅಥವಾ ದಾಸೋಹ ಅನ್ನೋದು ಕೇವಲ ಕೊಡುವುದಾಗಿರ್ಲಿಲ್ಲ ಅಲ್ವಾ? ಅದೊಂದು ಸಾಮಾಜಿಕ ಸಮಾನತೆಯ ಅಸ್ತ್ರವಾಗಿತ್ತು.
ನಿಖರವಾಗಿ ಹೇಳಿದ್ರಿ, ಅದೊಂದು ಅಸ್ತ್ರವೇ ಆಗಿತ್ತು. ಯಾಕಂದ್ರೆ ಸಂಪತ್ತು ಮತ್ತು ಜ್ಞಾನ ಅದು ಕೆಲವೇ ಜನರ ಕೈಯಲ್ಲಿ ಸಿಲುಕಿತ್ತು. ಆ ಕಾಲದಲ್ಲಿ ಇಲ್ಲ ಅನ್ನೋರ್ಗೆ ಕೊಡೋದು ಒಂದು ಪ್ರತಿರೋಧದ ಮಾರ್ಗವಾಗಿತ್ತು. ಹಾಗಾಗಿಯೇ ಎರಡನೇ ಸಾಲು ಅಷ್ಟು ತೀವ್ರವಾಗಿದೆ.
ಕೊಡಲಿಲ್ಲೆಂಬುದರಿಂದ ಸಾಯಲು ಬಹುದು, ಸೈರಿಸಬಾರದು.
ಹೌದು, ಇದನ್ನವರು ಕಾವ್ಯಾತ್ಮಕವಾಗಿ ಹೇಳ್ತಿಲ್ಲ.
ಹಬ್ಬಾ, ಅಂದ್ರೆ ದಾನ ಮಾಡಲು ಆಗದಿರುವ ನೋವು ಸಾವಿಗಿಂತಲೂ ದೊಡ್ಡದು ಅಂತಾನಾ?
ಇದನ್ನ ಅಕ್ಷರಶಃ ತೆಗೆದುಕೊಳ್ಳಬೇಕಾ? ಜೀವನದಲ್ಲಿ ಕೊಡೋದಕ್ಕೆ ಅಷ್ಟೊಂದು ಮಹತ್ವ ಇದೆಯಾ?
ಹೌದು, ಅವರ ಪ್ರಕಾರ ಜೀವನದ ಸಾರ್ಥಕತೆಯೇ ಇರೋದು ಪರೋಪಕಾರದಲ್ಲಿ. ಬೇರೆಯವರ ಕಷ್ಟವನ್ನು ಕಣ್ಣಾರೆ ನೋಡಿಯೂ ಸಹಾಯ ಮಾಡೋಕೆ ಆಗದಿದ್ರೆ ಆ ಬದುಕಿಗೊಂದು ಅರ್ಥವಾದರೂ ಎಲ್ಲಿದೆ? ಆ ನೋವನ್ನ ಸಹಿಸ್ಕೊಂಡು ಬದುಕೋದಕ್ಕಿಂತ ಸಾವು ಲೇಸು ಅನ್ನೋದು ಅವರ ನಿಲುವು.
ಅದು ಕೇವಲ ಒಂದು ಆಯ್ಕೆ ಅಲ್ಲ, ಬದುಕಿನ ಕರ್ತವ್ಯ ಅಂತ.
ಹೌದು, ಮೂಲಭೂತ ಕರ್ತವ್ಯ.
ಇಲ್ಲಿಂದ ವಚನ ಅದರ ಉತ್ತುಂಗಕ್ಕೆ ತಲುಪುತ್ತೆ. ಕೊನೆಯ ಸಾಲಲ್ಲಿ ಅವರ ಹತಾಶೆ, ಆಕ್ರೋಶ ಎಲ್ಲವೂ ದೇವರ ಕಡೆಗೆ ತಿರುಗುತ್ತೆ. ಬೇಡುವವರ ನೋಡಿ ನೋಡಿ ಈಯಲಿಲ್ಲದ ಜೀವನವದೇಕೆ ಕೂಡಲ ಸಂಗಮ ದೇವ ಅಂತ ನೇರವಾಗಿ ದೇವರನ್ನೇ ಪ್ರಶ್ನಿಸ್ತಾರೆ.
ಹೌದು, ಇದು ತಾತ್ವಿಕತೆಯ ಶಿಖರ. ಆ ನೋಡಿ ನೋಡಿ ಅನ್ನೋ ಪುನರಾವರ್ತನೆ ಇದೆಯಲ್ಲ, ಸಮಾಜದಲ್ಲಿನ ಬಡತನ, ಸಂಕಟಗಳು ನಿರಂತರವಾಗಿ ಕಣ್ಣಿಗೆ ಬೀಳ್ತಾನೇ ಇವೆ ಅನ್ನೋದನ್ನ ಅದು ಸೂಚಿಸುತ್ತೆ. ಇಂತಹ ಪರಿಸ್ಥಿತಿಯನ್ನು ನೋಡ್ತಾ ಏನೂ ಮಾಡಲಾಗದಂಥ ಈ ಜನ್ಮವನ್ನು ಯಾಕೆ ಕೊಟ್ಟೆ ದೇವರೇ ಅಂತ ಕೇಳ್ತಿದ್ದಾರೆ.
ಅಂದ್ರೆ ಮಾನವೀಯತೆಯೇ ದೈವತ್ವದ ನಿಜವಾದ ಅಳತೆಗೋಲು ಅಂತ ಸ್ಥಾಪಿಸ್ತಿದ್ದಾರೆ.
ಖಂಡಿತ. ಸೇವೆ ಮಾಡೋಕಾಗ್ತಿದ್ದ ಜೀವನವೇ ವ್ಯರ್ಥ ಅಂತ ಸ್ಪಷ್ಟವಾಗಿ ಹೇಳ್ತಾರೆ.
ಹಾಗಾದ್ರೆ ಈ ವಚನದಿಂದ ನಾವು ಕಲಿಬೇಕಾದ ಪ್ರಮುಖ ಪಾಠ ಏನು? ದಾನದ ಮಹತ್ವ ಒಂದೆಡೆ ಆದರೆ ಇನ್ನೊಂದೆಡೆ ನಮ್ಮ ಅಸಹಾಯಕತೆಯ ಬಗ್ಗೆ ಒಂದು ತೀವ್ರವಾದ ಆತ್ಮಾವಲೋಕನಕ್ಕೆ ಇದು ನಮ್ಮನ್ನು ತಳ್ಳುತ್ತೆ.
ಹೌದು, ಇದರ ಸ್ಪಷ್ಟ ಸಂದೇಶ ಏನಂದ್ರೆ, ಇತರರ ಕಷ್ಟಕ್ಕೆ ಸ್ಪಂದಿಸದ ಜೀವನ ನಿರರ್ಥಕ. ಇದು ನಮ್ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನು ಇಡುತ್ತೆ. ಕೇವಲ ಭೌತಿಕವಾಗಿ, ಅಂದ್ರೆ ಹಣದಿಂದ ಮಾತ್ರ ದಾನ ಮಾಡೋಕಾಗದಿದ್ರೆ ಆ ಜೀವನಕ್ಕೆ ಬೆಲೆಯೇ ಇಲ್ವಾ?
ಅದೇ ಯೋಚಿಸಬೇಕಾದ ವಿಷಯ. ಇವತ್ತಿನ ಕಾಲದಲ್ಲಿ ಕೊಡುಗೆ ಅನ್ನೋದನ್ನ ನಾವು ಹಣಕಾಸಿನ ಸಹಾಯವನ್ನು ಮೀರಿ ಹೇಗೆ ನೋಡಬಹುದು? ನಮ್ಮ ಸಮಯ, ಜ್ಞಾನ, ಕೌಶಲ್ಯ ಅಥವಾ ಕೇವಲ ಒಂದು ಅನುಕಂಪದ ಮಾತು, ಇವೆಲ್ಲವೂ ಕೊಡುಗೆಯ ಭಾಗವಾಗಬಹುದೇ? ಹಾಗಿದ್ರೆ ಬಸವಣ್ಣನವರು ಹೇಳಿದ ಸಾರ್ಥಕ ಜೀವನ ನಡೆಸಲು ನಮ್ಮೆಲ್ಲರಿಗೂ ಒಂದು ದಾರಿ ಇದ್ದೇ ಇರುತ್ತೆ.